ನಾನು ನಿಮ್ಮ news ಚಾನಲ್ ನೋಡ್ತಾ ಇದ್ದೆ ಸರ್ ನಾನು.
ಹೇಳಿಮ್ಮ.
ಸರ್, ಅದು ನಾವು ಇಂಡಿಯಾ ಬುಲ್ಸಲ್ಲಿ ಫೈನಾನ್ಸ್ ತೊಗೊಂಡಿದ್ವಿ ಸರ್, ಈಗ ಸುಮಾರು ವರ್ಷದ ಹಿಂದೆ.
ಯಾವುದ್ರಲ್ಲಿಮ್ಮ?
India Bulls sir.
India ಬುಲ್ಸಲ್ಲಿ, ಹಾಂ, ಆ್ಯಪಲ್ಲಿ.
ಹಾಂ, ಅದೆಲ್ಲ ಹಾಂ ಹ್ಞೂ ಸರ್, ಆ್ಯಪಲ್ಲ ಅದೇನೋ ಫೈನಾನ್ಸ್ ಕಂಪ್ನಿ ಬರುತ್ತಲ್ಲ ಸರ್, ಅದನ್ನು ಹಾಂ ಹಾಂ ಹ್ಞೂ ಸರ್, ಅದು ತೊಗೊಂಡಿದ್ವಿ, ಅರ್ಧ ಕ್ಲಿಯರ್ ಮಾಡಿದ್ದೀವಿ ಸರ್, ಇನ್ನು 20,000 ಬ್ಯಾಲೆನ್ಸ್ ಇದೆ.
ಹಾಂ, ಓಕೆ, ಅಲ್ಲಿಗೆ ಹೋಗಿದ್ರಾ? ಹ್ಞೂ
ನಮ್ಮ ಮನೆಯವರು ಸ್ವಲ್ಪ ಹುಷಾರಿಲ್ಲ ಅವ್ರಿಗೆ ಹಾರ್ಟ್ ಪೇಷಂಟು, ಶುಗರ್ ಪೇಷಂಟು, ದುಡಿಯೋದವ್ರು ಒಬ್ಬರೇ ಸರ್.
ಹ್ಞೂ ಹ್ಞೂ
ಸ್ವಲ್ಪ ಫೈನಾನ್ಸಲ್ಲಿ ಪ್ರಾಬ್ಲಮ್ ಆಗಿದೆ. ಮಗ ಸೆಕೆಂಡ್ PU ಓದ್ತಿದ್ದಾನೆ, ಇನ್ನೂ ಫೀಸ್ ಸಹಿತ ಕಟ್ಟಿಲ್ಲ ಸರ್. ನಾವು ಕಟ್ಕೊಡ್ತೀವಿ ಸರ್, ಕಟ್ಕೊಡ್ತೀವಿ, 20,000 ಅಲ್ವಾ, ಒಟ್ಟಿಗೇನಾದರೂ ಕ್ಲಿಯರ್ ಮಾಡ್ತೀವಿ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪನಾದರೂ ಕಟ್ಟಿ ಕ್ಲಿಯರ್ ಮಾಡ್ತೀವಿ ಅಂತ ಹೋಗಿ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಕೇಳಲ್ಲ ಸರ್.
ಹ್ಞೂ
ಆಫೀಸ್ ಹತ್ರ ಬನ್ನಿ ಅಂತಾರೆ. ನಮ್ಮ ಮನೆಯವ್ರ ಆಫೀಸ್ ಹತ್ರ ಹೋದರೆ ನಿನ್ನಮ್ಮನ ನಿಮ್ಮ ಅಪ್ಪಂದೇನೋ ದುಡ್ಡು ಬೋಳಿ ಮಗನೇ ಇಟ್ಬಿಟ್ಟು ಮಾತಾಡು ಅಂತಾರೆ.
ಹ್ಞೂ
ಮನೆ ಹತ್ರಕ್ಕೆ ಯಾರ್ಯಾರೋ ಯಾರ್ಯಾರನ್ನ ಕರ್ಕೊಂಬರ್ತಾರೆ ಸರ್ ಈ ವಸೂಲಿ ಮಾಡೋರು.
ಹ್ಞೂ
ಅವರು ಯಾರ್ಯಾರನ್ನ ಕರ್ಕೊಂಬಂದು ಅವರು ನನ್ನ ಮನೆಯಲ್ಲಿ ಒಬ್ಬಳೇ ಇರ್ತೀನಿ ಸರ್ ಬೆಳಗ್ಗೆ ಹೊತ್ತು.
ಹ್ಞೂ
ಅವರು ಬಂದು ಹೆಂಗಂದ್ರೆ ಹಂಗೆ ಅನ್ನೋದು, ಜೋರಾಗಿ ಬೇಕಂತ ರೋಡಲ್ಲಿ ನಿಂತ್ಕೊಂಡು ಮಾತಾಡೋದು ಸರ್.
ಹ್ಞೂ ಹ್ಞೂ
ಸ್ವಲ್ಪ ನಮ್ಮ ಏರಿಯಾದಲ್ಲಿ ಗಾಸಿಪ್ ಮಾತಾಡ್ತಾರೆ ಸರ್.
ಹ್ಞೂ
ನಮಗೆ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ದಂಗೆ ಮಾಡ್ತಾರೆ ಸರ್. ಇವತ್ತು ಈಗ ಜಸ್ಟ್ ಬಂದು ಹೋದ್ರು ಸರ್. ನಾನು ಸಂಡೇ ನೀವು ಹೆಂಗ್ರಿ ಬಂದ್ರಿ ನೀವು ಅಂತ ಕೇಳಿದ್ರೆ, ನಾಚಿಕೆ ಆಗಲ್ವಾ ನಿಮ್ಗೆ ಈಸ್ಕೊಂಡಿದ್ದೀರಾ, ಆಫೀಸ್ ಹತ್ರ ಕರಿತೀರಾ, ಕೆಟ್ಟ ಕೆಟ್ಟಾಗಿ ಬೈತೀರಾ, ನಾವು ಇನ್ನೇನು ಮಾಡೋಕ್ಕಾಗುತ್ತೆ ಅಂದರೆ ಯಾರು ಬೈದವ್ರು ನಿಮ್ಮನ್ನು ಈಸ್ಕೊಂಡ್ಮೇಲೆ ಅಂದೆ ಅಂತಾರೆ ಸರ್.
ಹ್ಞೂ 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 ಹ್ಞೂ
ತುಂಬ ವರ್ಸ್ಟ್ ಅಂದರೆ ವರ್ಸ್ಟ್ ಮಾತಾಡ್ತಾನೆ ಸರ್.
ಏನು ಮಾತಾಡ್ತಾರಮ್ಮ ಅವರು?
ಅದೇ ಸರ್, ಆಫೀಸಿಗೆ ಕರೀತಾರೆ.
ಹ್ಞೂ
ನಮ್ಮ ಮನೆಯವ್ರು ಹೋದರೆ ನಿಮ್ಮ ಅಮ್ಮನ ಅದು ಒಂಥರ ಬ್ಯಾಡ್ ವರ್ಡ್ ಸರ್. ಅದೇನೋ ನಿಮ್ಮ ಅಪ್ಪಂದೇನೋ ದುಡ್ಡು, ನಿಮ್ಮ ಅಮ್ಮನ ಲೋಫರ್ ನನ್ನ ಮಗನೇ, ಆ ಮ್ಯಾನೇಜರು ಅಂತ ಅಂದ್ಕೊಂಡಿರೋ ಅವನೊಬ್ಬ ಎಜುಕೇಟೆಡ್, ಅವ್ನ ಪೇಪರ್ ಆಯ್ಕು ನಾಲಾಯಕ್ ಸರ್, ಅವನು ಹಾಗೆ ಬಿಹೇವ್ ಮಾಡ್ತಾನೆ ಸರ್.
ಹ್ಞೂ
ಕೊಡ್ಬೇಕಾಗಿರೋದು 20,000 ಸರ್, ನಾವು ಲಕ್ಷನೂ ಅಲ್ಲ ಕೋಟಿನೂ ಅಲ್ಲ ಸರ್.
ಹ್ಞೂ ಹ್ಞೂ
ಕೊಡ್ತೀವಿ ಕೊಡ್ತೀವಿ, ಸ್ವಲ್ಪ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ ಸರ್. ಬೇರೆ ಬೇರೆ ವಿಷಯದಲ್ಲಿ ನಾವು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗ್ತಿಲ್ಲ ಸರ್ ನಮ್ಮ ಪರಿಸ್ಥಿತಿ. ನಮ್ಮ ಮನೆಯವ್ರ ಮೆಡಿಸನ್ಗೆ ತುಂಬ ಕಷ್ಟ ಆಗ್ತಿದೆ.
ಹ್ಞೂ ಸರಿ.
ದಯವಿಟ್ಟು ಇನ್ನೊಂದು 6 ತಿಂಗಳೊಳಗಡೆ ಕ್ಲಿಯರ್ ಮಾಡ್ತೀವಿ, ಇಲ್ಲಾಂದರೆ ತಿಂಗಳು ತಿಂಗಳಾದರೂ ಕೊಟ್ಟು ಕ್ಲಿಯರ್ ಮಾಡ್ಕೊತೀವಿ ಅಂತ ಎಷ್ಟು ಹೇಳಿದ್ರು ಮನೆ ಹತ್ರಕ್ಕೆ ಬರೋದು.
ಹ್ಞೂ
ಈಗ ನಾನು ಈಗ ಅಂದೆ, ಸಂಡೇ ನೀವು ಬರೋ ರೂಲ್ಸ್ ಎಲ್ಲ ಹೆಂಗೆ ಬಂದ್ರಿ ಅಂದರೆ, ನೀವು ಕೊಡಬೇಕಿತ್ತು, ನಾವು ಬರ್ತಿರ್ಲಿಲ್ಲ, ನಾವೇ ನಾಚಿಕೆ ಆಗಲ್ವಾ ನಿಮಗೆ?
ಹ್ಞೂ
ಎಲ್ಲ ಇಲ್ಲೆಲ್ಲ ಮನೆ ಕಟ್ಟೋರು, ಅಕ್ಕಪಕ್ಕದ ಮನೆಯವರೆಲ್ಲ ಇರ್ತಾರೆ ಸರ್.
ಹ್ಞೂ ಹ್ಞೂ
ಎಷ್ಟು ರಿಕ್ವೆಸ್ಟ್, ಪೊಲೀಸ್ ಸ್ಟೇಷನ್ ಹೇಳ್ಕೊ ಹೋಗು, ಕರೆಸಿ ಇಲ್ಲೇ ನಿಂತಿರ್ತೀನಿ, ಯಾವನ್ ಹೆದರ್ತಾನೆ,
ಹ್ಞೂ ಹ್ಞೂ
ಈ ಥರ ಎಲ್ಲ ಬಿಹೇವ್ ಮಾಡ್ತಾರೆ ಸರ್. ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಒಬ್ಬರೇ ಸರ್ ದುಡಿಯೋದು, ಅದು ಎಲೆಕ್ಟ್ರಿಕ್ ಬಸ್ ಓಡಿಸ್ತಾರೆ.
ಹ್ಞೂ
ಅವರು ಪೇಷಂಟ್ ಇದ್ದಾರೆ ಸರ್, ಮಾತ್ರೆಗೂ ಕಷ್ಟ ಆಗ್ತಿದೆ.
ಆಯಿತು. ಯಾವ ಯಾವ ಫೈನಾನ್ಸ್ ಕಂಪ್ನಿ ಅದು?
India Bulls sir.
India Bulls ಎಲ್ಲಿ ಬರುತ್ತೆ ಇದು?
ಅದು ನಂಗೆ ಅದು ಗೊತ್ತಿಲ್ಲ ಸರ್ ಎಲ್ಲಿ ಬರುತ್ತೆ ಅಂತ.
ಯಾವ ಊರು ನಿಮ್ಮದು?
ನಾವಿಲ್ಲೇ ಬ್ಯಾಂಗ್ಳೂರೇನೇ, ಕಡಬಗೆರೆ ಕ್ರಾಸಲ್ಲಿರೋದು.
ಯಾವ ಏರಿಯಾ? ಯಾವುದು?
ಕಡಬಗೆರೆ ಕ್ರಾಸು.
ಕಡಬಗೆರೆ ಕ್ರಾಸು.
ಹಾಂ, ತಾವರೆಕೆರೆ ಬರುತ್ತಲ್ಲ ಸರ್.
ಎಷ್ಟು ಲಕ್ಷ ತೊಗೊಂಡು? ತಾವರೆಕೆರೆ ಹತ್ರನಾ?
ಹಾಂ,
ಹಾಂ, ಎಷ್ಟು ಲಕ್ಷ ತೊಗೊಂಡಿದ್ರಮ್ಮ?
ಅದು ಸರ್ ನಾನು ಓದು ಬರಹ ಮಾಡಿಲ್ಲ ಸರ್, ಸ್ವಲ್ಪ ಸುಮಾರು ವರ್ಷನೇ ಆಯಿತು ನಿಲ್ಲಿಸ್ಬಿಟ್ಟಿದ್ವಿ.
ಎಷ್ಟು ಲಕ್ಷ ತೊಗೊಂಡಿದ್ರಿ?
ಈಗ 50,000 ಸರ್.
ಓಕೆ, ಪರ್ಸ್ನಲ್ ಲೋನಾ?
ಹಾಂ, ಅದು ಅರ್ಧ ಕ್ಲಿಯರ್ ಮಾಡಿದ್ವಿ. ನಮ್ಮ ಮನೆಯವ್ರು ಸ್ವಲ್ಪ ಮೆಡಿಕಲ್ ಇಶ್ಯೂ ಆಯಿತು ಅಂದ್ಬಿಟ್ಟು
ಆಯ್ತಮ್ಮ, ಆಯಿತು. ಈಗ ಎಷ್ಟು ಸಾವಿರ ತೊಗೊಂಡಿದ್ರಿ?
50,000 ತೊಗೊಂಡು ಎಲ್ಲ ಕ್ಲಿಯರ್ ಮಾಡಿ ಇನ್ನು 20,000 ಕಟ್ಟಬೇಕು ಸರ್ ನಾವು ಅಷ್ಟೇ.
50,000. ಹಾಂ, ಇನ್ನು 20,000 ಬ್ಯಾಲೆನ್ಸ್ ಇದೆ. ಓಕೆ,
ಸ್ವಲ್ಪ ಮೆಡಿಕಲ್ ಇಶ್ಯೂ ಆಗಿದೆ. ನಮ್ಮ ಮನೆಯವರು ಕಂಡಕ್ಟರ್ ಕೆಲಸ ಮಾಡ್ತಿದ್ರು, ಆಕ್ಸಿಡೆಂಟ್ ಆಗಿ ಓದಿಲ್ಲ ಸರ್ 3 ವರ್ಷದಿಂದ.
ಆಯಿತು ಆಯಿತು. ಈಗ ಮನೆ ಹತ್ರ ಬಂದು ತೊಂದರೆ ಕೊಟ್ರಲ್ಲ, ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡಿದ್ರಮ್ಮ?
ಇಲ್ಲ ಸರ್, ನಾನೇ ಸ್ವಲ್ಪ ಜೋರು ವಾಯ್ಸಲ್ಲಿ ಮಾತಾಡಿದೆ ಸರ್, ನಾನೇನು ಸುಳ್ಳು ಹೇಳ್ತಿಲ್ಲ, ನಾನೇ ಜೋರು ವಾಯ್ಸಲ್ಲಿ ಮಾತಾಡಿದೆ.
ಆಯಿತು, ವೀಡಿಯೋ ಮಾಡ್ಕೊಂಡಿದ್ದೀರಾ ಇಲ್ವಾ?
ಇಲ್ಲ ಸರ್, ನಾನು ಮಾಡ್ಕೊಂಡಿಲ್ಲ.
ಮತ್ತು ಸಾಕ್ಷಿ ನನ್ನ ಹತ್ರ ನಂಗೆ ಏನಿದೆಯಮ್ಮ ಸಾಕ್ಷಿ? ಈಗ ನೀವು ವೀಡಿಯೋ ಮಾಡ್ಕೊಂಡಿದ್ರೆ ಅವ್ನು ಕೇಳ್ತಾ ಇದ್ದೆ, ಯಾಕಪ್ಪ ಇಷ್ಟೊಂದೆಲ್ಲ ಅಶ್ಲೀಲವಾಗಿ ಕೆಟ್ಟಾಗಿ ಮಾತಾಡ್ತೀಯಾ, ಟೈಮ್ ಕೊಡು, ಇಲ್ಲಾಂದರೆ ಕೋರ್ಟಿಂದ ವಸೂಲಿ ಮಾಡ್ಕೊ ಅಂತ ನಾನು ಹೇಳ್ತಾ ಇದ್ದೆ.
ನಮ್ಮ ಮನೆಯವರು ಹೋಗಿ ಆಫೀಸಲ್ಲಿ ಮಾತಾಡಿದ್ದಾರೆ ಸರ್, 6 ತಿಂಗಳೊಳಗಡೆ ಕ್ಲಿಯರ್ ಮಾಡ್ತೀನಿ.
ಸಾಕ್ಷಿ ಇದೆಯಾ? ವಿಡಿಯೋ ಮಾಡ್ಕೊಂಡಿದ್ದೀರಾ? ವಾಯ್ಸ್ ರೆಕಾರ್ಡ್ ಏನಾದ್ರು ಇದೆಯಾ
ಅಲ್ಲಿ ಆಫೀಸಲ್ಲಿ ಹೋದರೆ ಸರ್ ಇನ್ನೊಂದು ಏನು ಗೊತ್ತಾ ಸರ್, ಅಲ್ಲಿ ಪ್ರಾಬ್ಲಮ್ಮು ಅಲ್ಲಿ ಆಗಲ್ಲ ಸರ್, ಅಲ್ಲಿ ಇದೇ ಸಿಗ್ನಲ್ಲೇ ಸಿಗಲ್ಲ ಸರ್ ಅಲ್ಲಿ.
ಅಮ್ಮ? ವಾಯ್ಸ್ ರೆಕಾರ್ಡು, ವಿಡಿಯೋ ರೆಕಾರ್ಡ್ ಏನಾದರೂ ಇದೆಯಮ್ಮ ಸಾಕ್ಷಿ? ಆಯ್ತು, ಈಗ ಮನೆ ಹತ್ರ ಬಂದ್ರಲ್ಲ, ವಿಡಿಯೋ ಮಾಡ್ಕೊಂಡಿದ್ದೀರಾ?
ಇಲ್ಲ, ನನ್ನ ಮನೆ ಹತ್ರ ಈಗ ಅದೇ ಅವ್ರ ಹತ್ರ ಮಾತಾಡ್ಕೊಂಡು ನಿಂತಿದ್ದೆ, SP madam ಮಾಡ್ತೀನಿ ಇರಿ ಅಂತ ಹೇಳಿದ್ದಕ್ಕೆ ಅವಾಗ ನಾಚಿಕೆ ಆಗಲ್ವಾ ನಿಮಗೆ ಅಂತ ಬೈದ್ಬಿಟ್ಟು ಹೋಗೇ ಬಿಟ್ಟ.
ಆಯ್ತು, ಇವಾಗ ಅವ್ರು ಮಾತಾಡಿದ್ದು ವಿಡಿಯೋ ನನಗೆ ಕಳಿಸಿದ್ರೆ ನಾನು ಅವ್ರ ಹತ್ರ ಮಾತಾಡ್ತಿದ್ದೆ, ಯಾಕಪ್ಪ ಇಷ್ಟೊಂದೆಲ್ಲ ಕೆಟ್ಟ ಮಾತಾಡ್ತೀಯಾ, ನಿಂದೇನು ಕಾನೂನು ಇದೆ ಕಾನೂನು ಮುಖಾಂತರ ಹೋಗು, ಮನೆ ಹತ್ರ ಬಂದು ಮರ್ಯಾದೆ ತೆಗೆಯೋ ಹಕ್ಕು ನಿನ್ಗೆ ಏನಿದೆ ಅಂತ ಕೇಳ್ತಾ ಇದ್ದೆ. ನಾನು ಎಚ್ಚರಿಸ್ತಾ ಇದ್ದೆ, ಸಂಬಂಧಪಟ್ಟ ಪೊಲೀಸರು ಕೂಡ ತಿಳಿಸ್ತಾ ಇದ್ದೆ, ಹಿಂಗೆ ಬಂದು ಮನೆ ಹತ್ರ ಮರ್ಯಾದೆ ತೆಗಿತಾ ಇದ್ದಾನೆ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಪ್ರಯೋಜನ ಅಂತ. ನೀವು ಸಾಕ್ಷಿಗಳನ್ನ ಇಟ್ಕೊಳ್ಳಲ್ಲ ಅಂತ ನಾನು ಹೆಂಗಮ್ಮ ಏನಾದ್ರು ಪ್ರಶ್ನೆ ಮಾಡಲಿ ಅವ್ರನ್ನ? ನೀವು ಅಷ್ಟು ಬುದ್ಧಿವಂತರಲ್ವ, ಈ ಟೆಕ್ನಾಲಜಿ ನೀವು ಇದ್ದೀರಿ. ಹೌದು, ನೀವು ಸಾಲ ತಗೊಂಡಿದ್ದೀರಾ, ತಪ್ಪಲ್ಲಮ್ಮ, ಕಟ್ಟಿದ್ದೀರಾ, ಈಗ ಸ್ವಲ್ಪ ಕಷ್ಟ ಇದೆ, ಓಕೆ ಫೈನ್, ಆಯಿತು, ನೀವು ಕಟ್ಟಬೇಕಾಗಿತ್ತು ನಿಜ. ಆದರೆ ಅವರು ಅಷ್ಟೇ ನಿಮ್ಮನ್ನ ಕೋರ್ಟ್ ಕಾನೂನು ಮುಖಾಂತರ ವಸೂಲಿ ಮಾಡ್ಕೋಬೇಕು ಹೊರತು ಹಿಂಗೆಲ್ಲ ಮಾಡೋಂಗ್ ಕಾನೂನು ಇಲ್ಲಮ್ಮ, ತೊಂದರೆ ಕೊಟ್ಟು ಮಾಡೋಂಥ ಕಾನೂನು ಇಲ್ಲ ಇಲ್ಲ. ಅದಕ್ಕೆ ಹೇಳಿದ್ದು, ನೀವು ಆದಷ್ಟು ಬೇಗ ಕಡಿಮೆ ಸಾಲ ತಗೊಳ್ಳಿ, ಬೇಗ ಕಟ್ಟಿ. ಈ ಥರ ತೊಂದರೆ ಆದಾಗ ಅಟ್ಲೀಸ್ಟ್ ನಮ್ಗೆ ಸಾಕ್ಷಿಗಳಿಗಾದ್ರೂ ಒಂದು ವಿಡಿಯೋ ಬೇಕಲ್ಲಮ್ಮ. ಹಾಂ, ನೀವು ಮನೆ ಹತ್ರ ಬಂದು ಇಷ್ಟೊಂದೆಲ್ಲ ಕಂಪ್ಲೇಂಟ್ ಮಾಡ್ತೀರಾ ದಿನ, ನನ್ನ ಸುದ್ದಿಗಳು ಎಷ್ಟು ವರ್ಷದಿಂದ ನನ್ನ ಸುದ್ದಿಗಳು ನೋಡ್ತಾ ಇದ್ದೀರಾ ನೀವು?
ನಾನು ತುಂಬ ದಿವಸದಿಂದ ನೋಡ್ತಾ ಇದ್ದೆ ಸರ್, ನಾನು ನಿಮ್ಮ ನಂಬರ್ನ ಇಟ್ಕೊಂಡಿದ್ದೆ.
ಮತ್ತೆ ವಿಡಿಯೋ ಮಾಡ್ಕೊಳ್ಳಿ ಅಂತ ಅಷ್ಟೊಂದು ಹೇಳ್ತೀರಲ್ಲ, ಅಷ್ಟೊಂದು ಹೇಳ್ತೇನಲ್ಲಮ್ಮ, ಒಂದು ವಿಡಿಯೋ ಮಾಡ್ಕೊಂಡು ಕಳ್ಸಕ್ಕೆ. ಮ್ಯಾನೇಜರ್ ನಮ್ಮ ಹೆಸರೇನೋ ಒಂದು?
ನಂಗದು ಏನೋ ರಾಮಮೂರ್ತಿ ಅಂತ ಹೇಳ್ತಾರೆ ಸರ್. ಈಗ ಬಂದಿದ್ದು ಅವನೇ. ಅಲ್ಲೊಬ್ಬ ಮ್ಯಾನೇಜರ್, ಯಾರ್ಯಾರು ಬರ್ತಾರೆ ಸರ್, ಇವನ್ನ ಮ್ಯಾನೇಜರು ಅಂತಾರೆ. ಅಲ್ಲಿ ಆಫೀಸ್ಗೆ ಹೋದರೆ ಅಲ್ಲಿ ಇನ್ಯಾರೋ ಮ್ಯಾನೇಜರು ಅಂತ ಇರ್ತಾರೆ.
ಬೆಂಗಳೂರಲ್ಲೇ ಇರೋದಾ ಇದು ಇಂಡಿಯಾ ಬುಲ್ಸು?
ಹಾಂ, ಬಹುಶಃ ಮಲ್ಲೇಶ್ವರಮಲ್ಲಿ ಇರೋದು ಅನ್ಸುತ್ತೆ ಸರ್ ಅದು.
ಹೆಂಗೆ ತಗೊಂಡ್ರಿ ನೀವು ಆ ದುಡ್ಡನ್ನ? ಹೆಂಗೆ ತಗೊಂಡ್ರಮ್ಮ ನೀವು? ಅವರೇ ಹೇಳಿದ್ರ, ನೀವೇ ಆಫೀಸ್ಗೆ ಹೋಗಿದ್ರಾ?
ಅವರೇ ಕಾಲ್ ಮಾಡಿ ಕೊಟ್ಟಿದ್ದು ಸರ್. ನಾನು ನನ್ನ ಹೆಸರಲ್ಲಿ, ನನಗೆ ಇಂಗ್ಲೀಷ್ ಬರಲ್ಲ ನನಗೆ.
ಹ್ಞೂ
ನಾನು ಓದಿರೋದೇ 9ನೇ ಕ್ಲಾಸು, ನನಗೆ ಇಂಗ್ಲೀಷ್ ಬರಲ್ಲ. ಅದು ಏನಂತ ನನಗೂ ಗೊತ್ತಿಲ್ಲ. ಆಯ್ತು, ಅದು ಅದರಿಂದ ನಂಗೆ ತೊಂದರೆ ಏನಾಗಿಲ್ಲ, ನಾವು ಕೊಡಲ್ಲ ಅಂತಲೂ ಹೇಳ್ತಿಲ್ಲ ಸರ್, ಕಟ್ತೀನಿ. ಸ್ವಲ್ಪ ಯಾವುದ್ಯಾವುದೋ ವಿಷಯದಲ್ಲಿ ನಾವು ಫೈನಾನ್ಸಲ್ಲಿ ಸಿಕ್ಕಾಕೊಂಡು ಊಟಕ್ಕೂ ಕಷ್ಟಪಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಅಂದರೆ ಅವರೇ ನಿಮ್ಗೆ ಫೋನ್ ಮಾಡಿದ್ರು, ಅವರೇ ಫೋನ್ ಮಾಡಿದ್ರು, ನಿಮಗೆ 50,000 ಕೊಡ್ತೀನಿ ಅಂತ ಹೇಳಿದ್ರು, ತಗೊಬಿಟ್ರಿ.
ಮನೆ ಇದೆಯಲ್ಲ, ಹಾಂ ಹಾಂ, ಅವರೇ ತಗೊಂಡಿರೋದು, ತಗೊಂಡು ಕ್ಲಿಯರ್ ಮಾಡಿದ್ದೀವಿ ಅರ್ಧ.
ಹ್ಞೂ
ಇನ್ನು 20,000 ಬ್ಯಾಲೆನ್ಸ್ ಇದೆ.
ಆಯ್ತಮ್ಮ, ತಗೊಂಡು ಕ್ಲಿಯರ್ ಮಾಡಿದ್ರಿ ಅಲ್ವಾ? ತಗೊಂಡು ಇದು ಕಟ್ಟಿದ್ರಲ್ವಾ? ನೀವು ಸಾಲ ತಗೊಂಡ್ಮೇಲೆ ನಿಮ್ಗೆ ಟೆನ್ಷನ್ ಜಾಸ್ತಿ ಆಗಿತ್ತು, ಹೌದಾ?
ಹಾಂ, ಇನ್ನು 20,000 ಬ್ಯಾಲೆನ್ಸ್ ಇದೆ.
ಸಾಲ ತಗೊಂಡ್ಮೇಲೆ ಟೆನ್ಷನ್ ಜಾಸ್ತಿ ಆಗಿದ್ದು, ಕಟ್ಟಕ್ಕಾಗ್ತಿಲ್ವಲ್ಲ, ಇರೋದ್ರಲ್ಲಾದ್ರು ಜೀವನ ಮಾಡೋದು ಕಲ್ತ್ಕೊಳ್ಳಿ ಇನ್ಮೇಲೆ.
ಏನೋ ಹೆಂಗೋ ಹೊತ್ಲಾಗಿ ಮಾಡಿದೆ ಸರ್.
ಅದು ಸಣ್ಣ ಪುಟ್ಟದ್ದು ಮಾಡ್ಕೊಂಡು
ಈ ಥರ ಮನೆ ಹತ್ರ ಬಂದು ಬೆಳಗ್ಗೆ 7 ಗಂಟೆ ಅಂದರೆ 7 ಗಂಟೆಗೇ.
ಅವ್ರ ನಂಬರ್ ಕಳಿಸಿ, ಅವ್ರ ನಂಬರ್ ಕಳಿಸಿ. ಇಲ್ಲ ನೆಕ್ಸ್ಟು ಅವ್ರ ಹತ್ರ ಮಾತಾಡ್ಬಿಟ್ಟು ವಾಯ್ಸ್ ರೆಕಾರ್ಡ್ ಮಾಡಿ, ಮನೆ ಹತ್ರ ಬಂದಿದ್ದೆಲ್ಲ ನೀವು ಹಿಂಗೆಲ್ಲ ಮನೆ ಹತ್ರ ಬರಬೇಡಿ, ಮರ್ಯಾದೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ವಾಯ್ಸ್ ರೆಕಾರ್ಡ್ ಮಾಡಿ ನಾನು ಕಳಿಸ್ಕೊಡಿ ಇವಾಗ.
ಸರಿ ಸರ್, ಸರಿ ಸರ್.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ ಸರ್.
ಆಯಿತು, ಅವ್ರ ಫೋನ್ ಅಟ್ಲೀಸ್ಟ್ ಒಂದು ರೆಕಾರ್ಡ್ ಮಾಡಬೇಕಲ್ಲಮ್ಮ, ನಮ್ಗೆ ಅದು ಬೇಕಲ್ವಾ?
ಸರ್, ನಂಗೆ ಅದೆಲ್ಲ ಬರಲ್ಲ ಸರ್ ಮಾಡೋದಕ್ಕೆ, ನಾನು ಬರೀ ಕಾಲ್ ಮಾಡ್ತೀನಿ.
ಫೋನಲ್ಲಿ ರೆಕಾರ್ಡ್ ಮಾಡ್ಕೊ ಬರಲ್ಲ ಅಷ್ಟು ಅನ್ನೋದು ಇದೆಯೇನಮ್ಮ ನಿಮಗೆ?
ಈಗ ನನ್ನ ಮಗನ ಕೈಲಿ ಈ ನಂಬರ್ನ ಇಲ್ಲ, ಈಗ ನನ್ನ ಮಗನ ವೀಡಿಯೋ ಮಾಡ್ತೀನಿ ಸರ್.
ಒಂದು ವೀಡಿಯೋ ಮಾಡೋಕ್ಕೆ ಬರಲ್ವಾ ನಿಮಗೆ? ವೀಡಿಯೋ ಮಾಡೋಕ್ಕೂ ಬರಲ್ವಾ ನಿಮಗೆ?
ನನಗೆ
ಮಾಡಿ ಅದನ್ನು ಫಸ್ಟು ಮಾಡಿ, ಮಾಡಿಬಿಟ್ಟು ನನಗೆ ನಾಳೆ ನೀವು ಕಳಿಸ್ಬೇಕು.
ಅವರು ಆ ಥರ ಎಲ್ಲ ಬಿಹೇವ್ ಮಾಡ್ತಾರಲ್ಲ ಸರ್, ಏನಾದ್ರು ಅಟ್ಲೀಸ್ಟ್ ಒಂದು ಪೊಲೀಸ್ ಕೇಳ್ತೀನಿ ಅಂದ್ರೂ ಹೆದರಲ್ಲ.
ಮನೆ ಯಾವಾಗ ಬರ್ತಾರಂತೆ?
ಹೇಳ್ಕೊ ಹೋಗಿ, ಇಲ್ಲೇ ನಿಂತಿರ್ತೀವಿ, ಕರೆಸಿ.
ನಾನು ಹೇಳೋದು ಕೇಳಿಮ್ಮ, ನಿಮ್ಗೆ ಇಷ್ಟು ದಿನ ನನ್ನ ವೀಡಿಯೋಗಳು ನೋಡ್ತಾ ಇದ್ರೆ ಸಾಕ್ಷಿ ಇಲ್ಲದೆ ನಾನು ಏನು ಮಾತಾಡಲಿ ಹೇಳಿ? ನೀವು ಎಷ್ಟು ಕಿರ್ಚ್ಕೊಂಡು ನಾನು ಏನು ಮಾಡೋಕ್ಕಾಗತ್ತಮ್ಮ? ಈಗ ನನ್ನ ಮೇಲೆ ಅವ್ರು ಕೇಸ್ ಹಾಕಿದ್ರೆ ನೀವು ಬರ್ತೀರಾ ಸಾಕ್ಷಿ ಹೇಳೋಕ್ಕೆ? ಬರಲ್ಲಮ್ಮ ನೀವು. ಅದಕ್ಕೆ ನಂಗೆ ಸಾಕ್ಷಿನಾರು ಕೊಡಿ ವಿಡಿಯೋದಲ್ಲಿ, ಅಟ್ಲೀಸ್ಟ್ ಒಂದು ಕೆಟ್ಟದಾಗಿ ಮಾತಾಡ್ತಿರೋದು. ಹಂಗಂತ ನೀವು ಕಟ್ಬೇಡಿ ಅಂತ ಹೇಳ್ತಿಲ್ಲ, ನೀವು ಕರೆಕ್ಟ್ ಟೈಮ್ ಕಟ್ಟಬೇಕಾಗಿತ್ತು, ನೀವು ಪ್ರಾಬ್ಲಮ್ ಸಿಕ್ಕಾಕೊಂಡ್ರಿ. ಸಮಯ ಹಿಂಗೆ ಆಗೇ ಆಗುತ್ತೆ, ಆರೋಗ್ಯ ಇನ್ವಿಟೆಡ್ ಅದು ಹೇಳುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದ್ರೆ ಮನೆ ಹತ್ರ ಬಂದಾಗ ತೊಂದರೆ ಕೊಡಬೇಡಿ ಅಂತ ನಾನಾದರೂ ಹೇಳ್ತೀನಿ. ನಂಗೆ ಆ ವಿಡಿಯೋ ಬೇಕಲ್ವಾ? ನಾನೇನು ತೊಂದರೆ ಕೊಟ್ಟಿಲ್ಲ ಅಂದರೆ ಏನು ಹೇಳಿ ನಾನು? ಕೆಟ್ಟದಾಗಿ ಮಾತಾಡಿಲ್ಲ ಅಂದರೆ ಏನು ಸಾಕ್ಷಿ ಇದ್ದಾರೆ ಅವ್ರ ಹತ್ರ? ವಿಡಿಯೋ ಮಾಡ್ಕೊಂಡು ಕಳಿಸಿ ನನಗೆ. ಈ ನಂಬರ್ ಸೇವ್ ಮಾಡ್ಕೊಳ್ಳಿ, ಮಾಡಿ ಕಳಿಸಿ, ಸರಿನಾ?
ಸರಿ, ಹಾಂ, ಸರಿ ಸರಿ ಸರ್.
ಅವ್ರ ನಂಬರ್ ಕಳಿಸಿ ಮ್ಯಾನೇಜರ್ದು.
ಹಾಂ, ಕಳಿಸ್ತೀನಿ ಸರ್.
ಹ್ಞೂ, ಕಳಿಸಿ ಈಗಲೇ.